ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು ಆಫ್ಘಾನಿಸ್ತಾನ್ ವರ್ಸಸ್ ಆಸ್ಟ್ರೇಲಿಯಾ ಮ್ಯಾಚ್ ಇದೆ. ಇವತ್ತಿನ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತಿನ ಒಂದು ಮ್ಯಾಚಲ್ಲಿ ಆಸ್ಟ್ರೇಲಿಯಾ ತುಂಬ ಬಲಿಷ್ಠವಾದಂತಹ ತಂಡ. ಆದರೆ ಆಫ್ಘಾನಿಸ್ತಾನನ ತುಂಬ ಕಡೆಗಣಿಸುವ ಹಾಗಿಲ್ಲ. ಆಫ್ಘಾನಿಸ್ತಾನ ಬಂದುಬಿಟ್ಟು ಯಾರ ಹತ್ರ ಪಾಕಿಸ್ತಾನವನ್ನು ಸೋಲಿಸಿದೆ 2023 ವರ್ಲ್ಡ್ ಕಪ್ಪಲ್ಲಿ, ಇಂಗ್ಲೆಂಡನ್ನು ಸೋಲಿಸಿದೆ ಈಗ ಮೊನ್ನೆ ಮೊನ್ನೆ. ಇಷ್ಟೆಲ್ಲ ಇರುವಾಗ ಆಫ್ಘಾನಿಸ್ತಾನದ ಕಡೆ ಕೂಡ ತುಂಬ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ, ಒಳ್ಳೆ ಬೌಲಿಂಗ್ ಲೈನಪ್ ಇದೆ. ತುಂಬ ಒಂದು ರೀತಿಯಾಗಿ ಅಗ್ರೆಸಿವ್ ಮೋಡಲ್ಲಿ ಕಾಣ್ತಾ ಇದ್ದಾರೆ ಆಫ್ಘಾನಿಸ್ತಾನ್ ಕ್ರಿಕೆಟ್ ಟೀಮ್. ಸೊ ಹೀಗಿರುವಾಗ ಆಫ್ಘಾನಿಸ್ತಾನ್ ಮತ್ತು ಆಸ್ಟ್ರೇಲಿಯಾ ಇವೆರಡರ ನಡುವೆ ನಡೀತಕ್ಕಂತಹ ಈ ಒಂದು ಪಂದ್ಯ ತುಂಬ ರಣರೋಚಕವಾಗಿರುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದರೆ ಇಲ್ಲಿ ನಾವು ನೋಡಬೇಕಾದಂಥದ್ದೇನಪ್ಪ ಅಂದರೆ, ಪಂದ್ಯ ನಡೀತಾ ಇರೋದು ಪಾಕಿಸ್ತಾನದಲ್ಲಿ. ಪಾಕಿಸ್ತಾನದ ಮೋಸ್ಟ್ಲಿ ರಾವಲ್ಪಿಂಡಿ ಏನೋ ಅನ್ಕೊಂತೀನಿ ಅದು, I don't know, ಅದ್ರ ಬಗ್ಗೆ ಅದು ಸರಿ ಗೊತ್ತಿಲ್ಲ. ಆದರೆ ಈ ಒಂದು ಇದರಲ್ಲಿ ಏನು ಹೇಳಬೇಕು, ಒಂದು ಆಫ್ಘಾನಿಸ್ತಾನಕ್ಕೆ ಒಂದು ಮೈನಸ್ ಕೂಡ ಇದೆ. ಅದೇನಪ್ಪ ಅಂದರೆ, ನೀವು ನೋಡಿರ್ಬೋದು, 2023 World Cup Afghanistan versus Australia match ನಡೀತಾ ಇತ್ತು. ಅದು ವಾಂಖೆಡೆ ಸ್ಟೇಡಿಯಮ್ಮಲ್ಲಿ ನಡೀತಿತ್ತು. ಸುಮಾರು 290ಕ್ಕೂ ಹೆಚ್ಚು ರನ್ ಹೊಡೆದಂತಹ ಆಫ್ಘಾನಿಸ್ತಾನ ಆಸ್ಟ್ರೇಲಿಯಾ ವಿರುದ್ಧ ಇನ್ನೇನು ಗೆದ್ದೇ ಬಿಡ್ತು ಅನ್ನೋ ರೇಂಜಲ್ಲಿದ್ದರು. ಗೆದ್ದೇ ಬಿಡ್ತು ಅನ್ನೋ ರೇಂಜಲ್ಲಿದ್ದಾಗ ಆಸ್ಟ್ರೇಲಿಯಾದ 95 ರನ್ಗಳಿಗೆ 7 ವಿಕೆಟ್ ಕಳ್ಕೊಂಡಿತ್ತು ಆಸ್ಟ್ರೇಲಿಯಾ. ಇನ್ನೇನು ಬಿಡು, ಇನ್ನು 3 ವಿಕೆಟ್ ಅಲ್ವಾ, ಹೊಡೆದೇ ಹೊಡಿತಾರೆ, ಆಫ್ಘಾನಿಸ್ತಾನ ಗೆದ್ದೇ ಗೆಲ್ಲುತ್ತೆ ಅನ್ನುವಾಗ ಮ್ಯಾಕ್ಸ್ವೆಲ್ ಕ್ರೀಸಲ್ಲಿದ್ದರು. ಮ್ಯಾಕ್ಸ್ವೆಲ್ ಕ್ರೀಸಲ್ಲಿ ಇದ್ದಂಥವ್ರು ಏನು ಮಾಡಿದ್ರು ಅಂದರೆ, ರಣರೋಚಕ ಬ್ಯಾಟಿಂಗನ್ನು ಆಡಿದ್ರು. ಮ್ಯಾಕ್ಸ್ವೆಲ್ ಜೊತೆಗೆ ಇದ್ದಂಥವರು ಅವರು ನಾಯಕ, ಅವ್ರ ಹೆಸರು ಆಗಾಗ್ಗೆ ಮರ್ತೋಗ್ತಾ ಇರುತ್ತೆ, ಅವ್ರ ಹೆಸರನ್ನ ಗೊತ್ತಿಲ್ಲ. ಅವರು ಇರ್ತಾರೆ. ಸುಮಾರು 200 ರನ್ಗಳಿಗೂ ಅಧಿಕ ಒಂದು ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಅವ್ರಿಗೆ ಔಟ್ ಆಗಿರಲ್ಲ, ಸಾರಿ, ಅವರು ಕಾಲು ಪೆಟ್ಟಾಗಿ ಬಿಟ್ಟು ಅವ್ರಿಗೆ ಆಡ್ಲಿಕ್ಕಾಗ್ತಾ ಇರಲ್ಲ. ಆಡ್ಲಿಕ್ಕಾಗ್ತಾ ಇಲ್ಲದೆ ಇದ್ದಾಗಲೂ ಕೂಡ ಅವರು ನಿಂತಿತ್ತವಲೇ ನಿಂತ್ಕೊಂಡು ಸಿಕ್ಸು ಫೋರ್ಗಳನ್ನ ಹೊಡೆದು ಆಸ್ಟ್ರೇಲಿಯಾ ತಂಡವನ್ನು ಗೆಲ್ಲಿಸ್ತಾರೆ. ಅದೊಂದು ಆಫ್ಘಾನಿಸ್ತಾನಕ್ಕೆ ಕಪ್ಪು ಚುಕ್ಕೆ. ತುಂಬ ಈಸಿಯಾಗಿ ಗೆಲ್ಲಬೇಕಾದಂತಹ ಪಂದ್ಯವನ್ನು ಆಸ್ಟ್ರೇಲಿಯಾ ವಿರುದ್ಧ ಸೋತಿದ್ರು. ಇಲ್ಲಿ ತಿಳ್ಕೊಬೇಕಾದಂತಹ ಒಂದೇ ಒಂದು ಅಂಶ ಏನಪ್ಪ ಅಂತಂದರೆ, ಆಫ್ಘಾನಿಸ್ತಾನದ ವಿರುದ್ಧ ಆಸ್ಟ್ರೇಲಿಯಾದವರು ಯಾರು ಆಡ್ದಿದ್ರು ಪರವಾಗಿಲ್ಲ, ಒಬ್ಬ ಆಡಿದ್ರು ಸಾಕು. ಈ ರೀತಿಯಾದಂತಹ ವಾತಾವರಣ ಇದೆ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಇವತ್ತ ಜಾಸ್ತಿ ಆಸ್ಟ್ರೇಲಿಯಾ ಗೆಲ್ಲೋ ಪರವಾಗಿದೆ. ಆದರೆ ನನ್ನ ಫೇವ್ರೆಟ್ ಅಂತ ಬಂದರೆ ಆಫ್ಘಾನಿಸ್ತಾನ ತಂಡ. ಯಾಕಪ್ಪ ಅಂದರೆ ಕ್ರಿಕೆಟ್ ಶಿಶುವಾಗಿರುವಂತಹ ಆಫ್ಘಾನಿಸ್ತಾನ ತಂಡ ತುಂಬ ಚೆನ್ನಾಗಿ ಬೆಳೆದ್ರೆ ಅದು ನಮಗೂ ಕೂಡ ಖುಷಿನೇ ಅಂತ ಹೇಳ್ಬೋದು. ಪ್ಲಸ್ ಆಫ್ಘಾನಿಸ್ತಾನ ಒಂದು ವೇಳೆ ಗೆದ್ದರೆ ಭಾರತದ ವಿರುದ್ಧ ಸೆಮಿಫೈನಲ್ಗೆ ಬರಲಿಕ್ಕೆ ಒಂದು ಅರ್ಹತೆಯನ್ನು ಪಡೆಯುತ್ತೆ. ಭಾರತಕ್ಕೆ ಸೆಮಿಫೈನಲ್ನಿಂದ ಫೈನಲ್ಗೆ ಹೋಗಲಿಕ್ಕೆ ತುಂಬ ಈಸಿ ಆಗುತ್ತೆ. ಆದರೆ ಇವತ್ತಿನ ಪಂದ್ಯದಲ್ಲಿ ಆಫ್ಘಾನಿಸ್ತಾನ ಗೆಲ್ಲೋದೇ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಆಸ್ಟ್ರೇಲಿಯಾಗೂ ಅಷ್ಟು ಸುಲಭವಾಗಿರಲ್ಲ. ಮತ್ತೆ 2025ರ ಚಾಂಪಿಯನ್ಸ್ ಟ್ರೋಫಿನಲ್ಲಿ ಭಾರತ ತಂಡ ಗೆಲ್ಲಲೇಬೇಕು. ಯಾಕಪ್ಪ ಅಂತಂದರೆ 2023ರ ಸೇಡನ್ನು ತೀರಿಸಲೇಬೇಕು. ಮತ್ತು 2017ರ ಪಾಕಿಸ್ತಾನದ ವಿರುದ್ಧದ ಸೇಡನ್ನು ಈಗಾಗಲೇ ತೀರ್ಸಾಗಿದೆ. ಆಸ್ಟ್ರೇಲಿಯಾಗಂತೂ ಹೊಡಿಲೇಬೇಕು. ಒಂದು ವೇಳೆ ಬಂದರೆ ಆಸ್ಟ್ರೇಲಿಯಾವನ್ನು ಹೊಡಿಲೇಬೇಕು. ಮತ್ತು ನ್ಯೂಜಿಲ್ಯಾಂಡ್ ತಂಡ ಇದೆ. ನ್ಯೂಜಿಲ್ಯಾಂಡ್ ಕೂಡ ಒಂದು ಒಳ್ಳೆ ಫೇವ್ರೆಟ್ ತಂಡನೇ. ನನ್ನ ಫೇವ್ರೆಟ್ ಅನ್ನೋದಕ್ಕಿಂತ ಕಪ್ ಗೆಲ್ಲೋ ಫೇವ್ರೆಟ್ ತಂಡ. ಬಟ್ ಅದು ಗೆಲ್ಲುತ್ತೆ ಅನ್ನೋದು ಅಷ್ಟು ಕನ್ಫರ್ಮ್ ಇಲ್ಲ. ತುಂಬ ಮುಖ್ಯವಾದಂಥ ಪಂದ್ಯಗಳಲ್ಲಿ ಮುಗ್ಗರಿಸುತ್ತೆ ಅದು. ಸಾಮಾನ್ಯವಾಗಿ ನೋಡಿ, 2015ರಲ್ಲೂ ಕೂಡ, 15ರ ವರ್ಲ್ಡ್ ಕಪ್ಪಲ್ಲೂ ಕೂಡ ಫೈನಲ್ಗೆ ಹೋದ್ರು ಸೋತರು. 2019ರಲ್ಲಿ ಫೈನಲ್ಗೆ ಹೋದ್ರು ಸೋತರು. 2023ರಲ್ಲಿ ಸೆಮಿಫೈನಲಿಗೆ ಬಂದು ಸೋತರು. ಈಗೆಲ್ಲ ಇರುವಾಗ 2011ರಲ್ಲಿ ಸೆಮಿಫೈನಲಿಗೆ ಬಂದು ಸೋತರು. ಈ ರೀತಿಯಾದಂತಹ ಎಲ್ಲ ಇತಿಹಾಸ ಇರುವಾಗ ನ್ಯೂಜಿಲ್ಯಾಂಡ್ ಗೆಲ್ಲುತ್ತೆ ಅನ್ನೋದು ಡೌಟು. ಓಕೆ ಸ್ನೇಹಿತರೆ, ಅದೇನೇ ಆಗಲಿ, ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಲಿ, ಇವತ್ತು ಅಫ್ಘಾನಿಸ್ತಾನ್ ಗೆಲ್ಲಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.